ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಪದ್ಮಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ madhvnama ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗನೆ. ಈ ಶ್ಲೋಕವನ್ನ ಎಲ್ಲರೂ ತಿಳಿದಿರುವಂಥದ್ದು. ವ್ಯಾಸರಾಜರನ್ನ ಜಗತ್ತಿಗೆ ಅಪ್ರತಿಮವಾದ ಪಂಡಿತರಾದ ಮಹಾಜ್ಞಾನಿಗಳಾದ ವ್ಯಾಸರಾಜರಂತಹ ಜ್ಞಾನಿಗಳನ್ನ ಜಗತ್ತಿಗೆ ಕೊಟ್ಟಿರುವಂತಹ ಶ್ರೀಪಾದರಾಜರ ಆರಾಧನಾ ಮಹೋತ್ಸವ. ಕಾವೇರಿ ತೀರದಲ್ಲಿರುವಂತಹ ಶ್ರೀರಂಗ ಕ್ಷೇತ್ರ, ಅದರ ಹತ್ತಿರ ಇರುವಂತಹ ಶೇಷಗಿರಿಯಪ್ಪ ಗಿರಿಯಮ್ಮ ಆ ಪುಣ್ಯ ದಂಪತಿಗಳು ವಾಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅವತಾರ ಆಗಿರುವಂಥದ್ದು. ಬಾಲಕನಿಗೆ ಲಕ್ಷ್ಮೀನಾರಾಯಣ ಅಂತ ಹೆಸರನ್ನು ಇಟ್ಟಿದ್ದಾರೆ. ಶುಕ್ಲ ಪಕ್ಷದ ಚಂದ್ರನಂತೆ ಹೊಳೆಯುವಂತಹ ಕಾಂತಿ. ಸಂಚಾರ ಕ್ರಮದಲ್ಲಿ ಸ್ವರ್ಣವರ್ಣತೀರ್ಥರು, ಮಹಾಜ್ಞಾನಿಗಳಾಗಿರುವಂತಹ ಸ್ವರ್ಣವರ್ಣ ತೀರ್ಥರು ಅವರು ಬಂದಿದ್ದಾರೆ. ಬಾಲಕನ ವರ್ಚಸ್ಸು, ಅವನಲ್ಲಿರುವಂತಹ ವಿಧೇಯತೆ, ಆ ಗುಣವನ್ನ ಕಂಡು ಆ ತಂದೆ ತಾಯಿಗಳಿಗೆ ಹೇಳಿ ಬ್ರಹ್ಮೋಪದೇಶವನ್ನು ಮಾಡಿಸಿದ್ದಾರೆ. ಗಾಯತ್ರಿ ಮಂತ್ರದ ಉಪದೇಶ ಆಗಿದೆ. ಉಪನಯನ ಆದ ಮೇಲೆ ಆಶ್ರಮವನ್ನು ಕೊಟ್ಟಿದ್ದಾರೆ. ಆಶ್ರಮವನ್ನ ಕೊಟ್ಟು ಲಕ್ಷ್ಮೀನಾರಾಯಣ ತೀರ್ಥರು ಅಂತ ಹೇಳಿ ನಾಮಕರಣವನ್ನು ಮಾಡಿದ್ದಾರೆ. ಮುಂದೆ ಬಾಲಕನಾಗಿರುವಂತಹ ಆ ಲಕ್ಷ್ಮೀನಾರಾಯಣ ತೀರ್ಥರನ್ನ ವಿಬುಧೇಂದ್ರ ತೀರ್ಥರು, ರಾಯರ ಮಠದ ಪರಂಪರೆಯಲ್ಲಿ ಬಂದಂತಹ ವಿಬುಧೇಂದ್ರ ತೀರ್ಥರ ಹತ್ತಿರ ಅಧ್ಯಯನಕ್ಕಾಗಿ ಕಳಿಸಿದ್ದಾರೆ. ವಿಶೇಷವಾಗಿ ಅಧ್ಯಯನ ನಡೀತಾ ಇದೆ. ಅಧ್ಯಯನವನ್ನ ನಡೆಯುವಂತಹ ಸಂದರ್ಭದಲ್ಲಿ ಅಧ್ಯಯನ ಎಲ್ಲ ಮುಗೀತು. ಮುಗಿದ ಮೇಲೆ ಸಂಚಾರತ್ವೇನ ವಿಬುಧೇಂದ್ರ ತೀರ್ಥರು ಲಕ್ಷ್ಮೀನಾರಾಯಣರ ಯತಿಗಳನ್ನ ಕರೆದುಕೊಂಡು ಸಂಚಾರ ಮಾಡ್ತಾ ಇದ್ದಾರೆ. ಸಂಚಾರ ಮಾಡೋ ಸಂದರ್ಭದಲ್ಲಿ ಕೊಪ್ಪರ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅಲ್ಲಿ ರಘುನಾಥ ತೀರ್ಥರು ಇವರ ಒಂದು ಪಾಂಡಿತ್ಯ, ವಿದ್ವತ್ ಪ್ರತಿಭೆಯನ್ನ ನೋಡಿ ಎಲ್ಲರೂ ಶ್ರೀಪಾದರಾದರೆ ನೀವು shripadrajaru ಅಂತ ಹೇಳಿ ಮನಸ್ಸಿನಿಂದ ಸಂತೋಷವಾಗಿ ಹೃದಯಪೂರ್ವಕವಾಗಿ ಹೊಗಳಿದ್ದಾರೆ. ಅವತ್ತಿನಿಂದ ಪರಂಪರೆಯಲ್ಲಿ ಅವರನ್ನ shripadrajaru ಅಂತ ಹೇಳಿ ಕರೀತಾ ಇದ್ದಾರೆ. ಅಷ್ಟು ಅವರಿಗೆ ಬಿರುದನ್ನ ಈಡಿ ಅನುಗ್ರಹ ಮಾಡಿದ್ದಾರೆ. ಮುಂದೆ ಸಂಚಾರ ಕ್ರಮದಿಂದ shripadrajaru ಮಹಾಜ್ಞಾನಿಗಳು. ಸಂಚಾರದಿಂದ ಸಂಚಾರ ಮಾಡ್ತಾ ಮಾಡ್ತಾ ಬ್ರಹ್ಮಣ್ಯ ತೀರ್ಥರ ಕರಕಮಲ ಸಂಜಾತರಾಗಿರುವಂತಹ ವ್ಯಾಸರಾಜರಿಗೆ ಪಾಠವನ್ನ ಹೇಳಿದ್ದಾರೆ. ಅದು ಶ್ರೀಪಾದರಾಜರ ಒಂದು ವಿಶೇಷವಾದ ವ್ಯಕ್ತಿತ್ವ. ಒಂದು ಸಾರಿ shripadrajaru ವ್ಯಾಸರಾಜರು ಮುಳುಬಾಗಿಲಿನ ಹತ್ತಿರುವಂತಹ ಯೋಗ ನರಸಿಂಹ ದೇವರ ದೇವಸ್ಥಾನದಲ್ಲಿ ಅನ್ನೀಕವನ್ನ ಮಾಡ್ತಾ ಭಗವಂತನ ಧ್ಯಾನವನ್ನ ಮಾಡ್ತಾ ಕುಳಿತಿರುವಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಒಂದು ಘಟಸರ್ಪ ಬಂದಿದೆ. ಯಾರಿಗೂ ಗೊತ್ತಾಗಿಲ್ಲ. ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಭಯಭೀತರಾಗಿದ್ದಾರೆ, ನೋಡ್ತಾ ಇದ್ದಾರೆ. ಆ ಸರ್ಪವನ್ನ ನೋಡಿ ಯಾರೋ ಏನೋ ಕೇಳಬೇಕು ಅಂತ ಬಂದಿರುವಂತಹ ಶಿಷ್ಯಂದ್ರು ಅವರನ್ನ ನೋಡಿ ಗುರುಗಳಾಗಿರುವಂತಹ ಶ್ರೀಪಾದರಾಜರ ಹತ್ರ ಹೋಗಿ ಹೇಳಿದ್ರಂತೆ, ಇಲ್ಲ ಆ ಘಟಸರ್ಪ ಬಂದಿದೆ, ಅವರು ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಆ ಸರ್ಪ ಬಂದಿರುವಂತದ್ದು ಅಂತ ಹೇಳಿದಾಗ ವ್ಯಾಸರಾಜರು ಬಂದಿದ್ದಾರೆ. ಬಂದು ಆ ಸರ್ಪದ ಭಾಷೆಯನ್ನ ಮಾತಾಡ್ತಾರಂತೆ. ಶ್ರೀಪಾದರಾಜರ ವ್ಯಕ್ತಿತ್ವ ನೋಡ್ರಿ. ಅಂದ್ರೆ ವ್ಯಾಸರಾಜರನ್ನ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಜಯತೀರ್ಥರು ಸರ್ಪರೂಪದಿಂದ ಬಂದಿರುವಂಥದ್ದು. ಶ್ರೀವ್ಯಾಸರಾಜ ಫಣಿಬಂಧ ನಿವಾರಕಾಯ ತದ್ಭಾಷಾಯೈವ ಫಣಿರಾಜ ಸಂತೋಷಕಾಯ ಸೌವರ್ಣ ರತ್ನ ಘಟಿತೋಜ್ವಲ ಕುಂಡಲಾಯ ಶ್ರೀಪಾದರಾಜ ಗುರವೇಸ್ತು ನಮಃಶುಭಾಯ. ಅವರ ಚರಿತ್ರೆಯಲ್ಲಿ ನಾವು ಕಾಣುವಂಥದ್ದು ವ್ಯಾಸರಾಜರನ್ನ ವಿಶೇಷವಾಗಿ ಪಂಡಿತರನ್ನಾಗಿ ಮಾಡಿದಂತಹ ಕೀರ್ತಿ ಅದು ನಮ್ಮ ಶ್ರೀಪಾದರಾಜರಿಗೆ ಸಲ್ಲುವಂಥದ್ದು. ವಾದಿರಾಜ ತೀರ್ಥರು ದಶಾವತಾರದ ಧಾಟಿಯಲ್ಲಿ ಬಹಳ ಸುಂದರವಾಗಿ, ಅಂದ್ರೆ ಅಶ್ವಧಾಟಿಯಲ್ಲಿ ದಶಾವತಾರ ಸ್ತುತಿಯನ್ನು ಹೇಗೆ ರಚನೆ ಮಾಡಿದ್ದಾರೋ ಹಂಗೆ ಅಶ್ವಧಾಟಿಯಲ್ಲಿ ಶ್ರೀಪಾದರಾಜರನ್ನ ಸ್ತೋತ್ರ ಮಾಡಿದ ಒಂದು ಸ್ತೋತ್ರವನ್ನು ನಾವು ಕಾಣ್ತೀವಿ. ಯೋಪಾಗಮಸ್ವಪುರ ರೂಪಾಷ್ಟ ಬಂಧು ಜನಿತಾಪಾರ್ಯ ಬರ್ಹ ಸುಹೃದಾ ಲಾಪಾದಿರಾಗವು ಭೂಪಾಲವರ್ಯತನ ಗೋಪಾಂಗ ಹಾಪಿತ ತನುಃ ಭೂಪಾಯಿತಾಂತರ ಇವಾಪಾಟವಿ ನಿಶಿತರೋಪಾಭಾಂತು ವಚಸ ಗೋಪಾಯಿತಾತ್ಮತನು ಭೂಪಾಮ ಮರಾರ್ಯ ಜನ ಗೋಪಾರವಶ್ಯಕರಭಾಹ. ಎಷ್ಟು ಸುಂದರವಾಗಿ ಆ ಶ್ರೀಪಾದರಾಜರ ಮಹಿಮೆಯನ್ನ ವರ್ಣನೆಯನ್ನ ಮಾಡುತ್ತಾ ನಾವು ಕಾಣ್ತಾ ಇದ್ದೀವಿ. ಹೀಗೆ ಶ್ರೀಪಾದರಾಜರ ಒಂದು ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ವಾಗ್ವಜ್ರ ಅನ್ನುವಂತಹ ಗ್ರಂಥವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಶ್ರೀರಂಗ ವಿಠ್ಠಲನ ಮೂರ್ತಿ ಅವರಿಗೆ ಪ್ರಾಪ್ತಿಯಾಗಿರುವಂಥದ್ದು. ಒಂದ್ಸಾರೆ ಅವರ ಚರಿತ್ರೆಯಲ್ಲಿ ವ್ಯಾಸರಾಜರು ವರ್ಣನೆ ಮಾಡ್ತಾರೆ ಗುರುಗಳನ್ನ. ಅಹಿಶಯನನ ಒಲುಮೆಯಿಂದ ಮಹಿಮೆಯೊಳೊಮ್ಮೆ ಶ್ರೀಪಾದರಾಜರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಅದರಲ್ಲಿ ಮೊದಲನೇ ಪದ್ಯದಲ್ಲಿ ಒಂದು ಕಥೆಯನ್ನ ಹೇಳ್ತಾರೆ. ವಿಪ್ರಹತ್ಯ ದೋಷ ಬರಲು ಕ್ಷಿಪ್ರ ಶಂಕೋದಕದಿ ಕಳೆಗೆ ಅಪ್ರಬುದ್ಧರು ದೂಷಿಸೆ ಗೇರೆಣ್ಣೆ ಕಪ್ಪು ವಸನ ಶುಭ್ರ ಮಾಡಿದ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಒಬ್ಬ ವ್ಯಕ್ತಿ ಬ್ರಹ್ಮಹತ್ಯಾ ದೋಷ ಬಂದಿರುವಂತವನು ಬಹಳ ಮನನೊಂದು ಅವರ ಹತ್ರ ಬಂದಿರ್ತಾನೆ. ಬಂದಿರುವಂತಹ ಸಂದರ್ಭದಲ್ಲಿ ಶ್ರೀಪಾದರಾಜರು ಅವನಿಗೆ ಹೇಳ್ತಾರೆ, ನೋಡಪ್ಪ, ನಾನು ನಿಮ್ಮ ಪರೀಕ್ಷೆಯನ್ನ ಮಾಡ್ತೀನಿ, ಆ ಪರೀಕ್ಷೆಯಲ್ಲಿ ನೀನು ಗೆದ್ದಿದ್ದೆ ಆದ್ರೆ ನಾನು ನಿನಗೆ ಅನುಗ್ರಹ ಮಾಡ್ತೀನಿ, ನಿಜವಾಗ್ಲೂ ನಿನಗೆ ಮನಸ್ಸಿನ ಒಂದು ವೇದನೆ ಆಗಿದನ ಅಂತ ಪರೀಕ್ಷೆ ಮಾಡಿದ್ದಾರೆ. ಅವನು ಅವರ ಪರೀಕ್ಷೆಯಲ್ಲಿ ಪಾಸಾಗಿದ್ದಾನೆ. ಸಂತೋಷ ಆಯ್ತು ಅವರಿಗೆ. ಆಯ್ತಪ್ಪ, ನಾಳೆ ಬಾ ಪೂಜಾ ಮಾಡೋ ಸಮಯಕ್ಕೆ ಅಂತ. ಪೂಜಾ ಮಾಡೋ ಸಮಯಕ್ಕೆ ಬಂದಿದ್ದಾನೆ. ಬಂದಂತಹ ಸಂದರ್ಭದಲ್ಲಿ ಅವನಿಗೆ ತಾವು ಪೂಜಾ ಮಾಡುವಂತಹ ಶಂಖದಿಂದ ಭಗವಂತನಿಗೆ ನಿವೇದನ ಮಾಡುವಂತಹ ಆ ನೀರನ್ನ, ಶಂಕೋದಕವನ್ನ ಪ್ರೋಕ್ಷಣೆ ಮಾಡಿದ್ದಾರೆ. ಬ್ರಹ್ಮಹತ್ಯಾ ಪರಿಹಾರ ಆಗಿದೆ, ಹೋಗು ಅಂತ. ಜನ ಎಲ್ಲ ಮಾತಾಡ್ಲಿಕ್ಕತ್ತು, ಅಲ್ರಿ ಶಂಖದಿಂದ ನೀರು ಪ್ರೋಕ್ಷಣೆ ಮಾಡಿಬಿಟ್ರೆ ಬ್ರಹ್ಮಹತ್ಯಾ ಹೋಗಿಬಿಡ್ತದ? ಅದಕ್ಕೆ ದೊಡ್ಡವರನ್ನ ಯಾವತ್ತೂ ಪರೀಕ್ಷೆಯನ್ನ ಮಾಡಬಾರದು. ಯಾವಾಗ ಹಿಂಗೆ ಅಪ್ರಬುದ್ಧರು ಹೇಳದಂತಹ ಸಂದರ್ಭದಲ್ಲಿ ಏರೆಣ್ಣೆಯಲ್ಲಿ ಶುದ್ಧವಾಗಿ ಬಿಳುಪಾಗಿರುವಂತಹ ವಸ್ತ್ರವನ್ನ ಅತ್ತಿಸಿ ಅವನ ಅವನ ಜೊತೆಯಲ್ಲಿ ಅದನ್ನು ಕತ್ತರಿಸಿದರಂತೆ. ಆ ಆ ಬಟ್ಟೆಯನ್ನ ಎರಡು ಆ ಬಟ್ಟೆಯನ್ನ ಕತ್ತರಿಸಿ ಎರಡು ಭಾಗ ಮಾಡಿದ್ರು. ಒಂದು ಭಾಗವನ್ನ ಅವನಿಗೆ ಕೊಟ್ಟರು. ನೋಡಪ್ಪ, ಎಲ್ಲಾ ಕ್ಷೇತ್ರಗಳಿಗೆ ಹೋಗಿ ಸ್ನಾನ ಮಾಡ್ಕೊಂಬ, ನಿನ್ ಜೊತೆಗೆ ಇದಕ್ಕೂ ಸ್ನಾನ ಮಾಡಿಸು ಅಂದ್ರು. ಒಂದು ಮಠದಲ್ಲೇ ಇಟ್ಟು ದಿನಾ ಪ್ರೋಕ್ಷಣೆ ಮಾಡಿ ಮಾಡಿ ಅವನು ಬರೋ ಹೊತ್ತಿಗೆ ಅವನ ಎದುರಿಗೆ, ಎಲ್ಲರ ಎದುರಿಗೆ ಆ ಕೇರೆಣ್ಣೆಯಿಂದ ತುಂಬಿರುವಂತಹ ವಸ್ತ್ರವನ್ನ, ಬಿಳುಪಾಗಿರುವಂತಹ ವಸ್ತ್ರವನ್ನ ಮಾಡಿದಂತಹ ಮಹಾಜ್ಞಾನಿಗಳು ಶಂಖಸ್ಥಿತೇನ ಪಯಸ ವಿಜಘಾತ ಪಾವಯೇ ದೂರೀಕೃತೆ ಬಹುಜನೇಶು ವಿಶಂಕಿತೇಶು ತೇನೈವ ಶೋಧಿತ ಮಲಿರ್ ಮರ್ಪ ಸರ್ಪಕಾಟಾಯ ಶ್ರೀಪಾದರಾಜ ಗುರವೇಸ್ತು ನಮಃಶುಭಾಯ ಅಂತ ಹೇಳಿ ಅವರ ಸ್ತೋತ್ರದಲ್ಲಿ ನಾವು ಕಾಣ್ತೀವಿ. ಹೀಗೆ ಆ ಬ್ರಾಹ್ಮಣನಿಗೆ ಬಂದಿರುವಂತಹ ಬ್ರಹ್ಮಹತ್ಯಾ ದೋಷವನ್ನ ಪರಿಹಾರ ಮಾಡಿದ್ದನ್ನ ನಾವು ಕಾಣ್ತಾ ಇದ್ದೀವಿ. ಇನ್ನು ಅವರ ಒಂದು ಒಂದು ವೈಶಿಷ್ಟ್ಯತೆ ಏನು ಅಂತ ಕೇಳಿದ್ರೆ, ನಿತ್ಯದಲ್ಲಿ ಅವರು ಭಗವಂತನ ಅನುಗ್ರಹ ನೋಡಿ ಹೇಗಿರ್ತದೆ. ಭುಂಜಾನಂ ಷಷ್ಟಿಶಾಖಂ, ಅರವತ್ನಾಲ್ಕು ಭಕ್ಷ್ಯಗಳನ್ನ ನಿತ್ಯದಲ್ಲಿ ಸ್ವೀಕಾರ ಮಾಡಬೇಕು. ಅದು ವಿಭ್ರಾಣಂ ಸೌಮ್ಯವಾಸಃ ಸ್ತೋತ್ರದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ನಿತ್ಯದಲ್ಲಿ ಸ್ವೀಕಾರ ಮಾಡಬೇಕು. ನಾನಾ ಶಾಖಾ ಸುಭಕ್ಷ ಪಾಯಸ ಘೃತ ಪ್ರಾಗ್ರನ್ನ ಭುಕ್ತಾಂತಗನೇ. ಕೊನೆಗೊಂದು ಮಾತು ಹೇಳ್ತಾರೆ, ಈ ರೀತಿಯಾಗಿ ನಿತ್ಯದಲ್ಲಿ ಸ್ವೀಕಾರ ಮಾಡಬೇಕು. ಇದೆಲ್ಲ ಹೇಗ್ ಸಾಧ್ಯ ಅಂತ ಕೇಳಿದ್ರೆ, ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ಯೋಗ ಅಂತ ಇರ್ತದೆ. ಹಾಗೆ ಅವರಿಗೆ ಸುಖ ಪ್ರಾರಬ್ಧ, ಸುಖವನ್ನ ಅನುಭವಿಸ್ಬೇಕು ಅಂತ ದೇವರ ಇಚ್ಛೆ. ಹಾಗಾಗಿ ನಿತ್ಯದಲ್ಲಿ ಅದನ್ನ ಸ್ವೀಕಾರವನ್ನು ಮಾಡುವಂಥವ್ರು, ಅನೇಕ ಜನ ವಾದಿಗಳನ್ನ ನಿಗ್ರಹ ಮಾಡದಂಥವ್ರು. ಅಷ್ಟೇ ಅಲ್ಲ, ಇವತ್ತಿಗೂ ನಾವು ಮುಳುಬಾಗಿಲಿನಲ್ಲಿ ಅವರು ವೃಂದಾವನವನ್ನ ಪ್ರವೇಶ ಮಾಡಿರುವಂತಹ ಪ್ರದೇಶ, ಅಲ್ಲಿ ನರಸಿಂಹ ತೀರ್ಥದಲ್ಲಿ ಭಾಗೀರಥಿಯನ್ನ ಸಾವಿರಾರು ಜನ ಬಂದಿದ್ದಾರೆ. ಇಲ್ಲ, ನಾವು ಭಾಗೀರಥಿ ದರ್ಶನ ಆಗಬೇಕು, ಅದಕ್ಕೆ ದಯವಿಟ್ಟು ಅನುಗ್ರಹ ಮಾಡಬೇಕು ಅಂತ ಕೇಳಿದಾಗ ಅವರಿಗೆ ಭಾಗೀರಥಿಯ ದರ್ಶನವನ್ನ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಗ್ರಂಥಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ನ್ಯಾಯಸುಧಾ, ಜಯತೀರ್ಥರ ನ್ಯಾಯಸುಧಾ ಗ್ರಂಥಕ್ಕೆ ವಾಗ್ವಜ್ರ ಅನ್ನುವಂತಹ ಗ್ರಂಥವನ್ನು ಬರೆದಿದ್ದಾರೆ ಅಂತ ಕೇಳ್ತಾರೆ. ಇಷ್ಟು ಅವರ ಮಹಿಮೆ ಇರುವಂಥದ್ದು. ಗೋಪಾಲಕೃಷ್ಣನನ್ನ ನಿತ್ಯದಲ್ಲಿ ಪೂಜಾ ಮಾಡುವಂತಹ ಮಹಾ ವೈರಾಗ್ಯ ಶಿಖಾಮಣಿಗಳು. ಇಂತಹ ಶ್ರೀಪಾದರಾಜರ ಒಂದು ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಅನೇಕ ಪದಪದ್ಯ ಸುಳಾದಿಗಳನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ರಂಗನ ವಿಠಲ ಅನ್ನುವಂತಹ ಅಂಕಿತದಿಂದ ರಚನೆ ಮಾಡಿಕೊಟ್ಟಿದ್ದನ್ನು ನಾವು ಕಾಣ್ತೀವಿ. ಅವರ ಪ್ರಖ್ಯಾತವಾದ ಪದ್ಯಗಳಲ್ಲಿ ಈ ಪದ್ಯ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಾದ್ರಿ ಗಿರಿವಾಸ ಶ್ರೀ ವೆಂಕಟೇಶ. ನಾಲಿಗೆಗೆ ಭೂಷಣ ನಾರಾಯಣನ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯು, ಆಲಯಕ್ಕೆ ಭೂಷಣ ತುಳಸಿ ವೃಂದಾವನವು, ವಿಶಾಲ ಕರ್ಣಕ್ಕೆ ವಿಷ್ಣು ಕಥೆಯು. ಎಷ್ಟು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಕೊನೆಗೆ ಒಂದು ಮಾತು ಹೇಳ್ತಾರೆ, ರಂಗ ಶೃಂಗಾರ ತುಳಸಿ ಮಣಿ ಕಂಠಕ್ಕೆ ಭೂಷಣ. ಕೊರಳಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ತುಳಸಿ ಹಾರವನ್ನು ಧಾರಣೆ ಮಾಡಬೇಕು. ರಂಗವಿಠಲ ನಿನ್ನ ನಾಮ ಅತಿಭೂಷಣವಯ್ಯ. ಭಗವಂತನ ನಾಮವನ್ನ ಯಾವಾಗಲೂ ವಿಶೇಷವಾಗಿ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡಬೇಕು. ಇನ್ನೂ ಒಂದು ಹಾಡಿದೆ, ಬಹಳ ಪ್ರಖ್ಯಾತವಾಗಿರುವಂಥದ್ದು, ಎಲ್ಲರೂ ಇದನ್ನ ಹೇಳ್ತಾರೆ, ನಾವೆಲ್ಲ ಕೇಳಿರ್ತೀವಿ. ಭಾರಿ ಪ್ರಖ್ಯಾತವಾದ ಹಾಡು. ಯಾವ ಹಾಡಿದು ಅಂತ ಕೇಳಿದ್ರೆ, ಬಾರೋ ಮನೆಗೆ ಗೋವಿಂದ ನಿನ್ನಂಘ್ರಿ ಕಮಲವ ತೋರೋ ಯಾಕೆ ಮುಕುಂದ. ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ. ಚಾರುತರ ಶರೀರ ಕರುಣಾವಾರಿಧಿ ಭವ ಘೋರ ನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇ ರಮಾಪತೆ ಬಾರೋ ಮನೆಗೆ ಗೋವಿಂದ. ದೇವರಲ್ಲಿ ಕೇಳಬೇಕಂತೆ, ಹೇ ಶ್ರೀ ವಿಷಯಗಳಲ್ಲಿ ತೊಳಲಾಡಿನ ಬಲು ಕೇಶ ಪಡುವುದು ಬಲ್ಲಿ ಧನ ಯುವತಿಗಳ ಸುಖಲೇಶು ಎಂಬುದ ಕೊಲಿಪಿಲ್ಲಿ ಆಸೆ ಬಿಡಿಸಿ ಏಸು ಜನುಮದ ದೋಷದಿಂದಲೇ ಇರುವೆನು ಇದರೊಳಗೆ ಎಂದಿಗೆ ಮೋಸವಾಯಿತು ಆದುದಾಗಲಿ ಶ್ರೀಶನಿ ಕೈ ಪಿಡಿದು ರಕ್ಷಿಸೋ ಬಾರೋ ಮನೆಗೆ ಗೋವಿಂದ. ಕೊನೆಗೊಂದು ಮಾತು ಹೇಳ್ತಾರೆ, ನೀನೇ ಗತಿ ಎನಗಿಂದು ಉದ್ಧರಿಸೋ ದೇವನೇ ದೀನ ಜನರಿಗೆ ಬಂಧೋ, ನಾ ನಿನ್ನ ಸೇವಕ ಶ್ರೀನಿವಾಸ ಎಂದು ಕಾರುಣ್ಯ ಸಿಂಧು ಪ್ರಾಣಪತಿ ಹೃದಯಾಬ್ಜ ಮಂಟಪ ಸ್ಥಾನದೊಳಗ ಭಯಾಬ್ಜ ಚಿನ್ಮಯ ಜ್ಞಾನಗೋಚರನಾಗಿ ಕಣ್ಣಿಗೆ ಕಾಣಿಸುವ ಶ್ರೀರಂಗ ವಿಠಲ ಬಾರೋ ಮನೆಗೆ ಗೋವಿಂದ. ರಂಗವಿಠಲನನ್ನ ನಿತ್ಯದಲ್ಲಿ ಉಪಾಸನೆಯನ್ನು ಮಾಡುವಂತಹ ಮಹಾಜ್ಞಾನಿ ವರೇಣ್ಯರು ನಮ್ಮ shripadrajaru. ನಾನೀಗ ಹೇಳದ ಹಾಗೆ ಅನೇಕ ಕೃತಿಗಳನ್ನ ಅವರು ರಚನೆ ಮಾಡಿಕೊಟ್ಟಿದ್ದಾರೆ. ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರ ಮಾಡಿದ್ದಾರೆ. ಜೊತೆಗೆ ಲಕ್ಷ್ಮೀ ನರಸಿಂಹ ಪ್ರಾದುರ್ಭಾವ ದಂಡಕ ಅಂತ ರಚನೆ ಮಾಡಿಕೊಟ್ಟಿದ್ದಾರೆ. ಬಹಳ ಸುಂದರವಾಗಿರುವಂಥದ್ದು. ಆ ಹಿರಣ್ಯಕಶಿಪುವಿನನ್ನ ನರಸಿಂಹದೇವರು ಸಂಹಾರ ಮಾಡಿದಂತಹ ಅತ್ಯದ್ಭುತವಾದ ಪ್ರಮೇಯವನ್ನ, ಭಾಗವತದಲ್ಲಿ ಬಂದಿರುವಂತಹ ಪ್ರಮೇಯವನ್ನ ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಇನ್ನೂ ಒಂದು ಪದ್ಯ ಹೇಳ್ತಾರೆ, ಭಕ್ತಿ ಬೇಕು, ವಿರಕ್ತಿ ಬೇಕು, ಶಕ್ತಿ ಬೇಕು, ಮುಕ್ತಿ ಬಯಸುವಗೆ. ಯಾರು ಮುಕ್ತಿ ಬೇಕು ಅಂತಂತಾರೋ ಅವ್ರಿಗೆ ಇದಿರ್ಬೇಕಂತೆ. ಸತಿ ಅನುಕೂಲವಿರಬೇಕು, ಸುತನು ಸುಗುಣನಾಗಬೇಕು, ಮತಿವಂತನಾಗಬೇಕು, ಮಾತೇ ಮಾತು ಒಂದೇ ಇರಬೇಕು. ಅಂದ್ರೇನು ಮಾತು ಒಂದೇ ಇರಬೇಕು ಅಂದ್ರೆ ಮಾತು, ಮನಸ್ಸು, ಶರೀರ ಮೂರಲ್ಲೂ ಬಂದಿರುವಂಥದ್ದು ಒಂದೇ ಆಗಿರಬೇಕು.
ಇಷ್ಟೇ ಅಲ್ಲ, ಸಂಘ ವರ್ಜಿಸಬೇಕು. ದುಷ್ಟರು ಅಂತ ಯಾರಿದ್ದಾರಲ್ಲ, ಅಧರ್ಮ ಮಾಡುವಂಥವ್ರು, ಅವರ ಸಂಘ ಬಿಡಬೇಕು. ಅಂಗ ಶೋಧನೆಯಾಗಬೇಕು, ಶುದ್ಧವಾಗಿಟ್ಕೊಳ್ಬೇಕು ಶರೀರವನ್ನ. ರಂಗವಿಠಲನ ಪಾದ ಹಿಂಗದೇ ಭಜಿಸಬೇಕು. ನಿರಂತರವಾಗಿ ಆ ಭಗವಂತನ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಅವರ ಒಂದು ವರ್ಣನೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದಕ್ಕೆ ಆ ಅವರು ಸ್ತೋತ್ರದಲ್ಲಿ ಒಂದು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಯದ್ಬೃಂದಾವನ ಸೇವೆಯ ಸುವಿಮಲಾಂ ವಿದ್ಯಾಂ ಪಶೂನ್ ಸಂತತಿಂ. ಯಾರ ವೃಂದಾವನವನ್ನ ಸೇವೆಯನ್ನ ಮಾಡೋದ್ರಿಂದ ಅವರಿಗೆ ಒಳ್ಳೆಯ ಜ್ಞಾನ ಉಂಟಾಗ್ತದೆ, ವಿದ್ಯಾ ಬರ್ತದೆ, ತತ್ವಜ್ಞಾನ, ಪಶೂನ್ ಎಲ್ಲ ಪಾರಮಾರ್ಥಿಕ ಮತ್ತು ಲೌಕಿಕ ಸುಖ ಸಿಗ್ತದೋ. ಜ್ಞಾನ ಧ್ಯಾನ ಮನಲ್ಪ ಕೀರ್ತಿ ನಿವಹಂ ಪ್ರಾಪ್ನೋತಿ ಸೌಖ್ಯಂ ಜನಃ. ಅವರು ಏನೇನು ಅಪೇಕ್ಷೆ ಪಡ್ತಾರೋ ಎಲ್ಲವನ್ನ ಕೊಡ್ಲಿಕ್ಕೆ ಕೂತಿರುವಂತಹ ಮಹಾಜ್ಞಾನಿಗಳು ಎಲ್ಲಿ ಕೂತಿದ್ದಾರೆ ಇವರು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ವ್ಯಾಸರಾಜರು ಹೇಳ್ತಾರೆ, ತಂಬಂದೇ ನರಸಿಂಹ ತೀರ್ಥ ನಿಲಯಂ. ಇವತ್ತಿಗೂ ನಾವು ನೋಡಬಹುದು ಮುಳುಬಾಗಿಲು ಕ್ಷೇತ್ರದಲ್ಲಿ ನರಸಿಂಹ ತೀರ್ಥದ ನಿಲಯದಲ್ಲಿ ಶ್ರೀವ್ಯಾಸರಾಟ್ ಪೂಜಿತಂ, ವ್ಯಾಸರಾಜರಿಂದ ಪೂಜೆಗೊಳ್ಳುವಂತಹ ಧ್ಯಾಯಂತಂ ಮನಸಾ ನರಸಿಂಹ ಚರಣಂ ಶ್ರೀಪಾದ ರಾಜಂ ಗುರುಂ. ಅಂತಹ ಶ್ರೀಪಾದರಾಜರನ್ನ ನಾನು ಸ್ತೋತ್ರ ಮಾಡ್ತೀನಿ ಅಂತಾರೆ ವ್ಯಾಸರಾಜರು. ಅಂದ್ರೆ ವ್ಯಾಸರಾಜರಿಂದ ಸ್ತೋತ್ರ ಮಾಡಿಸ್ಕೊಳ್ತಾರೆ ಅಂದ್ರೆ ಅವರ ಎಂಥ ಅತ್ಯಪೂರ್ವವಾಗಿರುವಂತಹ ವ್ಯಕ್ತಿತ್ವ ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ಶ್ರೀಪಾದರಾಜರ ಕ್ಷೇತ್ರ ಪರಿಚಯವನ್ನ ನೋಡೋದಾದ್ರೆ ನರಸಿಂಹ ತೀರ್ಥ, ನಾನೀಗ ಹೇಳದ ಹಾಗೆ ಮುಳುಬಾಗಿಲಿನಲ್ಲಿ ಹೋದಂತಹ ಸಂದರ್ಭದಲ್ಲಿ ಅವರ ಆರಾಧನೆ, ಅವರ ಆರಾಧನೆ ನಿಮಿತ್ತ ನಾವು ಅವರ ಚರಿತ್ರೆಯನ್ನು ನೋಡ್ತಾ ಇದ್ದೀವಿ. ನರಸಿಂಹ ತೀರ್ಥ ಇದೆ, ಗಂಗಾ ಪ್ರತ್ಯಕ್ಷ ಆಗಿರುವಂಥದ್ದು ಶ್ರೀಪಾದರಾಜರಿಗೆ. ಇನ್ನು ಶ್ರೀಪಾದರಾಜರ ಮೂಲ ವೃಂದಾವನ ಅಲ್ಲಿರುವಂಥದ್ದು shripadrajaru ಪದ್ಮನಾಭ ತೀರ್ಥರ ಪೀಳಿಗೆಯಲ್ಲಿ ಒಂಬತ್ತನೆಯವರಾಗಿರುವಂಥವರು. ಇನ್ನು ಯೋಗ ಪಟ್ಟ ಪಟ್ಟಿಕಾ ನರಸಿಂಹದೇವರು, ಅದರ ಹಿಂಭಾಗದಲ್ಲಿ ವೃಂದಾವನದ ಹಿಂಭಾಗದಲ್ಲಿ ಅಕ್ಷೋಭ್ಯ ತೀರ್ಥರು ಅಂಗಾರದಿಂದ ಬರೆದಂತಹ ಸ್ವಯಂ ವ್ಯಕ್ತನಾಗಿರುವಂತಹ ನರಸಿಂಹದೇವರು. ನೋಡ್ರಿ ಎಂಥ ಅತ್ಯದ್ಭುತವಾದ ಒಂದು ಮೂರ್ತಿ. ಇನ್ನು ಪ್ರಾಣದೇವರು, ವ್ಯಾಸರಾಜರು ಪ್ರತಿಷ್ಠೆ ಮಾಡಿದಂತಹ ಪ್ರಾಣದೇವರನ್ನು ಅನೇಕ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಎರಡನೆಯದಾಗಿರುವಂಥದ್ದು ಆ ಮೂರ್ತಿ. ಇನ್ನು ವ್ಯಾಸರಾಜರ ಗುಹೆ ಇದೆ. ವ್ಯಾಸರಾಜರು ನಾನೀಗ ಹೇಳಿದ್ದಲ್ಲ, ಅವರು ಅಧ್ಯಯನ ಮಾಡ್ಲಿಕ್ಕೆ ಕೂಡುವಂತಹ ಗುಹೆಯನ್ನ ನಾವಲ್ಲಿ ಕಾಣಬಹುದು. ಸ್ವಲ್ಪ ದೂರದಲ್ಲಿ ಹೋದ್ರೆ ಅಕ್ಷೋಭ್ಯ ತೀರ್ಥರು ವಿಜಯ ಸ್ತಂಭವನ್ನ ಹಾಕಿದ್ದನ್ನ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದನ್ನ ನಾವು ಕಾಣ್ತೀವಿ. ಅಕ್ಷೋಭ್ಯ ತೀರ್ಥರ ವಿಜಯವಾದ ಸ್ಥಳ ಅದು. ಇನ್ನು ಅರ್ಜುನ ಪ್ರತಿಷ್ಠಾಪನೆ ಮಾಡಿರುವಂತಹ ಆಂಜನೇಯ ದೇವಸ್ಥಾನ ಇದೆ ಮುಳುಬಾಗಿಲಿನಲ್ಲಿ, ಖಂಡಿತವಾಗಿ ನೋಡ್ಕೊಂಡು ಬರಲೇಬೇಕು. ಸ್ವಯಂ ವ್ಯಕ್ತನಾದ ಸೋಮೇಶ್ವರ ದೇವಾಲಯ ಇದೆ, ಅಗಸ್ತ್ಯರಿಂದ ಪ್ರತಿಷ್ಠಾಪಿರುವಂತಹ ಅಗಸ್ತ್ಯೇಶ್ವರನ ಮೂರ್ತಿ ಇದೆ. ಅಷ್ಟೇ ಅಲ್ಲದೆ ಶ್ರೀಪಾದರಾಜರ ಮಠ ಇದೆ. ಇದೆಲ್ಲವೂ ಅವರ ಚರಿತ್ರೆಯಲ್ಲಿ ನಾವು ಕಾಣುವಂಥದ್ದು. ವಿಜಯದಾಸರು ಬಹಳ ಸುಂದರವಾಗಿ ಶ್ರೀಪಾದರಾಜರನ್ನು ವರ್ಣನೆ ಮಾಡ್ತಾರೆ. ಶ್ರೀಪಾದರಾಯ ಗುರುವೇ ದೃಢಭಕುತಿಯಿಂದ ಶ್ರೀಪಾದ ಪದುಮವ ನೆರೆನಂಬಿದವನ ಭಾಗ್ಯ ಅಪಾರವಲ್ಲದೆ ಲೇಷ ಕೊರತೆ ಇಲ್ಲ. ಯಾರು ಶ್ರೀಪಾದರಾಜರನ್ನ ಭಕ್ತಿಯಿಂದ ಬೆಳಗ್ಗೆ ಎದ್ದು ಕೂಡಲೇ ನೆನೆಸ್ತಾರೋ ಅವರಿಗೆ ಮೃಷ್ಟಾನ್ನ ಭೋಜನ ಪ್ರಾಪ್ತಿ ಅಂತ ಇದೆ. ಅಂಥವರ ದೊಡ್ಡವರ ಸ್ಮರಣೆಯಿಂದ ಭಗವಂತ ಅವರಿಗೆ ಅನುಗ್ರಹವನ್ನ ಮಾಡ್ತಾನೆ. ಹೇಳ್ತಾರೆ ನೋಡಿ, ಶ್ರೀಪಾದರಾಜರ ಸ್ಮರಿಸಿದ ಜನರ ಸಂಘದಲ್ಲಿದ್ದ ಆ ಪುಣ್ಯ ಪುರುಷರಿಗೆ ಕೈವಲ್ಯ ತಪ್ಪದು, ಮೋಕ್ಷವೇ ದೊರೀತಾ ಇದೆ ಭಗವಂತನ ಅನುಗ್ರಹದಿಂದ. ದ್ವಿಪಾದ ಪಶು ಕಾಣು ಈ ಮುನಿಯ ನಂಬದವ, ಪ್ರಾಣಿ ಇದ್ದಾಗ ಅವನು ಏನು ಪ್ರಯೋಜನ ಇಲ್ಲ, ಇವರನ್ನು ನಂಬದೇ ಇರುವಂತವನು. ಆಪತ್ಕಾಲ ಮಿತ್ರ ವಿಜಯ ವಿಠಲನ್ನ ವ್ಯಾಪಾರವನದಿ ನೆನೆನೆನೆದು ನಲಿದಾಡು, ಭಗವಂತನಲ್ಲಿ ಭಕ್ತಿಯನ್ನು ಮಾಡು ಅಂತಾರೆ. ಕೊನೆ ಮುಂದೊಂದು ಮಾತು ಹೇಳ್ತಾರೆ, ನಂಬಿರೋ ಶ್ರೀಪಾದರಾಯರ ಚರಣವ ಹಂಬಲಿಸಿರಿ ಅನ್ಯ ಮಾರ್ಗ. ಯಾವುದೇ ಕಾರಣಕ್ಕೂ ಬೇರೆ ಮಾರ್ಗ ಹಿಡಿಬೇಡಿ. ತುಂಬು ತುಳುಕುವುದು ಇಹಪರದ ಭಾಗ್ಯ. ಯಾ ನಾನೀಗ ಹೇಳಿದ್ನಲ್ಲ ವ್ಯಾಸರಾಜರ ಸ್ತೋತ್ರ, ವ್ಯಾಸರಾಜರು ಮಾಡಿರುವಂತಹ ಸ್ತೋತ್ರದಲ್ಲಿ ಎಲ್ಲವೂ ದೊರೀತಾ ಇದೆ ಶ್ರೀಪಾದರಾಜರ ಅನುಗ್ರಹದಿಂದ. ಉಂಬೋದು ಉಡುವುದು ಅಡಿಗಡಿಗೆ, ಊಟ ಸಿಗ್ತದೆ, ಪುಷ್ಕಳವಾದ ಮೃಷ್ಟಾನ್ನ ಭೋಜನ, ಒಳ್ಳೆಯ ಬಟ್ಟೆ ಸಿಗ್ತದೆ. ಅಷ್ಟೇ ಅಲ್ಲ, ಕಾಂಬುಲೇಶ ಬಿಡದೆ ಪಾದಂಗಳ ಗಂಭೀರ ಸಂಸಾರವಾಹುದು. ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ ನೋಡಿ. ಕೊನೆಗೊಂದು ಮಾತು ಹೇಳ್ತಾರೆ, ಇವರ ಪ್ರಸಾದವಾದರೆ ವ್ಯಾಸ ಮುನಿರಾಯ ಕವಿರಾಯ ಪುರಂದರ ದಾಸರು ಮಿಗಿಲ ಮಿಗಿಲಾದವರ ಕರುಣವಿನ್ನು ಸಿದ್ಧಿಪುದು ಕೇಳಿ. ನೋಡಿ, ವ್ಯಾಸರಾಜರ ಅನುಗ್ರಹ ಮಾಡಬೇಕು, ಪುರಂದರದಾಸರ ಅನುಗ್ರಹ ಮಾಡಬೇಕು ಅಂದ್ರೆ ಇವರ ಅನುಗ್ರಹ ಮೊದಲು ಪಡಿಬೇಕಂತ. ನವಭಕುತಿ ಪುಟಕ್ಕಿಯುವುದು ವ್ಯಕ್ತವಾಗಿ, ಒಳ್ಳೆಯ ನವವಿಧವಾದ ಭಕ್ತಿಯನ್ನ ಅವರು ಕೊಡ್ತಾ ಇದ್ದಾರೆ. ಕವಿನುತ ನಮ್ಮ ವಿಜಯ ವಿಠಲ ರೇಯ ದಿನಾರಾತ್ರಿಗಳಲ್ಲಿ ಅವರ ಕೂಡ್ಯಾಡುವ. ಇವರಿಗೆ ಇಷ್ಟೊಂದು ಶಕ್ತಿ ಬರ್ಲಿಕ್ಕೆ ಕಾರಣ ಏನು? ಭಗವಂತನ ಅನುಗ್ರಹದ ಬಲ. ಕೊನೆಗೆ ಒಂದು ಮಾತು ಹೇಳ್ತಾರೆ, ನರಕ ನರಕನಲ್ಲಿ ಹೊರಳುವ ಮನುಜನೇ ಧರಳೆಯುವರ ಚರಿತೆ ಅದ್ಭುತ ಒಂದೊಂದು. ನಾವ್ ಹೇಳಿರುವಂಥದ್ದು ಬಹಳ ಒಂದು ಒಂದು ಅಂಶವನ್ನು ಹೇಳಿದ್ದೀವಿ ಅಂತ ಅನ್ಬೋದು, ಅಷ್ಟು ವಿಸ್ತಾರವಾಗಿದೆ ಅವರ ಚರಿತ್ರೆ. ಇವರ ಚರಿತ್ರೆಯನ್ನ ಒಂದೊಂದು ಹೇಳಲಿಕ್ಕೆ ಹೊರಟ್ರೆ ಅದು ಅದ್ಭುತವಾಗಿರುವಂಥದ್ದು. ಸುರಭೂಸುರರು ಪ್ರಿಯ ವಿಜಯ ವಿಠಲನು ಕರುಣದಿಂದಲೇ ಮಹಾ ಉನ್ನತ ಪದವಿಯರಿವ.
ಯಾವಾಗ ಇವರು ಸ್ಮರಣೆ ಮಾಡಬೇಕು? ನಾನೀಗ ಹೇಳಿದೆ ಬೆಳಗ್ಗೆ ಸ್ಮರಣೆ ಮಾಡಬೇಕು ಅಂತ, ಬೆಳಗ್ಗೆ ಎದ್ದು ಕೂಡಲೇ. ಅದನ್ನ ಶ್ರೀಪಾದರಾಜರ ಮಹಿಮೆಯನ್ನ ವಿಜಯದಾಸರು ಹೇಳ್ತಾರೆ. ಅರುಣೋದಯಲೆದ್ದು, ಅರುಣೋದಯ ಕಾಲದಲ್ಲಿ ಎದ್ದು ಶ್ರೀಪಾದರಾಜರ ಸ್ಮರಿಸಿದ ಮಾನವಗೆ ಸರ್ವ ಸಂಪದವು. ನೋಡ್ರಿ ವಿಜಯದಾಸರ ಮಾತಿದು. ಯಾರು ಬೆಳಗ್ಗೆದ್ದು ಕೂಡಲೇ ಶ್ರೀಪಾದರಾಜನ ಸ್ಮರಣೆ ಮಾಡ್ತಾರೋ ಅವರಿಗೆ ಎಲ್ಲವೂ ಪ್ರಾಪ್ತಿಯಾಗ್ತಾ ಇದೆ. ಈ ಸುಳಾದಿಯಲ್ಲಿ ಜೊತೆ ಅಂತ ಕೊಟ್ಟಿರ್ತಾರೆ. ನಾನು ಬಹಳ ಸಾರಿ ಹೇಳ್ತಿರ್ತೀನಿ, ಇಡೀ ಸುಳಾದಿಯ ಸಾರವನ್ನ ಆ ಜೊತೆಯಲ್ಲಿ ಕೊಟ್ಟಿದ್ದಾರೆ. ಹೇಳ್ತಾರೆ ಕೊನೆಗೆ, ಧ್ರುವಮತಿಯಿಂದಿವರ ಭಜಿಸಿದ ಮನುಜಗೆ ಭವರೋಗ ಪರಿಹಾರ ವಿಜಯ ವಿಠಲ ಬಲಿವಾ. ಧ್ರುವ ರಾಜರೇ ಶ್ರೀಪಾದರಾಜರು ಅಂತ ಹೇಳ್ತಾರೆ. ಅಂದ್ರೆ ಒಂದರ್ಥದಲ್ಲಿ ಧ್ರುವ ಅನ್ನೋ ಶಬ್ದಕ್ಕೆ ನಿಶ್ಚಲವಾದ ಅಂತ ಅರ್ಥ ಇದೆ, ದೃಢವಾಗಿರುವಂಥದ್ದು. ಆ ರೀತಿಯಲ್ಲಿ ಇವರನ್ನ ಭಜಿಸಿದ ಮನುಜಗೆ ಭವರೋಗ ಪರಿಹಾರ. ಭವರೋಗ ಅಂತ ಏನಿದೆ ಅಲ್ಲ, ನಮ್ಮ ಸಂಸಾರ ಸಾಗರ, ಅದು ಪರಿಹಾರ ಆಗ್ತದೆ. ಜೊತೆಗೆ ವಿಜಯ ವಿಠಲ ಒಲಿವಾ, ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡ್ರಿ. ವಿಜಯ ವಿಠಲನ ಅನುಗ್ರಹ ನಿಮಗೆ ಆಗಬೇಕು ಅಂತ ಏನಾದ್ರೂ ಇದ್ರೆ ಅದು ಭಗವಂತನ ಅನುಗ್ರಹ ದೊಡ್ಡವರ ಸೇವೆಯಿಂದ ಆಗುವಂಥದ್ದು. ಯದ್ಬೃಂದಾವನ ಸೇವೆಯ, ನಾನೀಗ ಹೇಳ್ದ ಹಾಗೆ ಕೊನೆಗೊಂದು ಮಾತು ಹೇಳ್ತಾರೆ, ಶ್ರೀವ್ಯಾಸ ತಮ್ಮಂದೇ ನರಸಿಂಹ ತೀರ್ಥ ನಿಲಯಂ ಶ್ರೀವ್ಯಾಸ ರಾಟ್ ಪೂಜಿತಂ ತಮ್ಮಂದೇ ನರಸಿಂಹ ಚರಣಂ ಧ್ಯಾಯಂತಂ ಮನಸಾ ನರಸಿಂಹ ಚರಣಂ ಶ್ರೀಪಾದ ರಾಜಂ ಗುರುಂ ಅಂತ ಹೇಳದ ಹಾಗೆ ಆ ಶ್ರೀಪಾದರಾಜರ ವ್ಯಕ್ತಿತ್ವ ಅಪೂರ್ವವಾಗಿರುವಂಥದ್ದು. ಇಂತಹ ಶ್ರೀಪಾದರಾಜರ ಆರಾಧನಾ ನಿಮಿತ್ತ ಒಂದೆರಡು ಚರಿತ್ರೆಯ ಅವರ ಚರಿತ್ರೆಯ ಒಂದೆರಡು ಅಂಶಗಳನ್ನು ನಾವು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಅಂತಹ shripadrajaru ಮುಳುಬಾಗಿಲಿನಲ್ಲಿ ವೃಂದಾವನವನ್ನು ಪ್ರವೇಶ ಮಾಡಿರುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ. madhvnama ವನ್ನ ಸ್ತ್ರೀಯರಿಗೆ ವಿಶೇಷವಾಗಿ ಕನ್ನಡದ ವಾಯುಸ್ತುತಿ ಅಂತ ಅನಿಸ್ಕೊಂಡಿರುವಂತಹ ಜಯ ಜಯ ಜಗತ್ರಾಣ ಜಗದೊಳಗೆ ಸೂತ್ರಾಣ ಅಖಿಲ ಗುಣ ಸದ್ಧಾಮ madhvnama ಅಂತ ಹೇಳಿ ಮಧ್ವಾಚಾರ್ಯರ ವಿಶೇಷವಾದ ಅನುಗ್ರಹವನ್ನ ಪಡಿಲಿಕ್ಕೋಸ್ಕರವಾಗಿ ರಚನೆ ಮಾಡಿಕೊಟ್ಟಿದ್ದಾರೆ. ಅವರು ರಚನೆ ಮಾಡಿಕೊಟ್ಟಿರುವಂತಹ ಗ್ರಂಥಗಳ ಪಠನ ಪಾರಾಯಣ ಅದು ನಿಜವಾದ ಆರಾಧನೆ, ಅವರಿಗೆ ಪ್ರೀತಿಯಾಗುವಂಥದ್ದು. ಅಂತಹ ಆರಾಧನೆಯನ್ನ ಮಾಡಿ ಆ ಶ್ರೀಪಾದರಾಜರ ಅನುಗ್ರಹಕ್ಕೆ ಪಾತ್ರರಾಗಬೇಕು.